ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಶನಿವಾರ, ಟೈಮು 10:40. ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಿಂಡಿ ಎಲ್ಲ ತಿಂದ್ಕೊಂಡು, ಮೋಹನ್ ಮಾಮನಿಗೆ ಇವತ್ತು ರಜಾ, ಅವ್ರು ಕಟ್ಟಿಂಗ್ ಮಾಡಿಸ್ಕೊಬರ್ತೀನಿ ಅಂತೇಳಿ ಹೋಗಿದ್ದಾರೆ. ಹಾಗೆ ಇವಾಗ ನಾನು ಟೀ ಎಲ್ಲ ಅಂದರೆ ತಿಂಡಿ ತಿಂದು ಟೀ ಎಲ್ಲ ಮಾಡಿಕೊಟ್ಟೆ, ಕುಡ್ಕೊಂಡು ಅವರು ಹೊರಟ್ರು. ಇವಾಗ ನಾನು ಕಿಚನ್ ಕೆಲಸ ಏನಿದೆ ಅದೆಲ್ಲ ಮುಗಿಸಿ ಬರ್ತೀನಿ. ಹಾಗೆ ಇವತ್ತು ನಾನ್ ವೆಜ್ ಏನೂ ಮಾಡ್ತಾಯಿಲ್ಲ. ಯಾಕೆ ಅಂದರೆ ನಾಳೆಗೆ ಬೀಗರೂಟ ಇದೆ, ಗೊತ್ತಲ್ಲ, ಮೊನ್ನೆ ಮದುವೆಗೆ ಹೋಗಿದ್ನಲ್ಲ, ಮೊನ್ನೆ ಅಲ್ಲ, ಗುರುವಾರ ಒಂದು ವೀಕ್ ಆಯಿತು. ಒಂದು ವೀಕ್ ಆದಮೇಲೆ, ವೀಕಲ್ಲ, ನಾಳೆಗೆ 10 ಡೇಸ್ ಆಗುತ್ತೆ. ಗುರುವಾರ ಮದುವೆ ಆಗಿತ್ತಲ್ವ, 10 ಡೇಸ್ ಆಗ್ತಿದೆ. ನಾಳೆ ಬೀಗರೂಟ ಇದೆ. ಅದಕ್ಕೆ ಇವತ್ತೇನು ನಾನ್ ವೆಜ್ ಎಲ್ಲ ಏನು ಮಾಡೋದು ಬೇಡ ಅಂತ ಹೇಳಿ ನಾನ್ ವೆಜ್ ಏನು ಮಾಡ್ತಾಯಿಲ್ಲ ಅಷ್ಟೇ. ಬೇಕು ಅಂದರೆ ಹೇಗೆ ಮಂಗಳವಾರ ಮಾಡ್ಕೊಳ್ಳೋಣ ಅಂಥೇಳಿ ಅಷ್ಟೇ. ನನ್ನ ಕರ್ಗಿ ಬಂದ ನೋಡಿ, ಕರ್ಗಿ ಕಾಣಿಸ್ತಿದಲ್ಲ, ಕರ್ಗಿ. ಮತ್ತು ನಮ್ಮ ಗುಮ್ಮು ನಾಮ ಏನು ಮಾಡ್ತಿದೆ ಅಂದರೆ, ಇತ್ತೀಚೆಗೆ ಹುಷಾರಿರೋದಕ್ಕಿಂತ ಮುಂಚೆ ಹಾಲನ್ನು ಜಾಸ್ತಿ ತಿಂತಾಯಿತ್ತು, ಮೊಸರು ಹಾಕಿದ್ರು ತಿಂತಾಯಿತ್ತು. ಆಮೇಲೆ ಹುಷಾರು ತಪ್ಪಿತು, ಮತ್ತು ಹುಷಾರಾಯಿತು. ಇವಾಗ ಹಾಲು, ಬರೀ ಹಾಲು ಹಾಕಿದ್ರು, ಹಾಲು ಅನ್ನ ಅಲ್ಲ, ಬರೀ ಹಾಲು ಹಾಕಿದ್ರು ಅದು ಕುಡಿತಾ ಇಲ್ಲ. ಅದಕ್ಕೆ ಮೊಸರು ಅನ್ನ ಹಾಕಿದ್ರೆ ಸ್ವಲ್ಪ ತಿನ್ನುತ್ತೆ, ಸ್ವಲ್ಪ ಒಂದಿಷ್ಟು ತಿನ್ನುತ್ತೆ. ಅದಕ್ಕೆ ಇನ್ಮೇಲೆ ಆಯಿತು ಮೊಸರು ಅನ್ನನೇ ಹಾಕೋಣ ಅಂತೇಳಿ ಮೊಸರು ಅನ್ನ ಹಾಕ್ತಾಯಿದ್ದೀವಿ. ಹಾಗೆ ಚಿಕನ್ ಕಾಲೇನಿದೆ ಇದು ಬಿಡೋದೇ ಇಲ್ಲ, ಬಂದು ಬಂದು ಕಿರ್ಚುತ್ತೆ. ನಾರ್ಮಲ್ ಚಿಕನ್ ತಂದು ಕೊಡೋಕ್ಕಂತೂ ಆಗಲ್ಲ, ರೇಟೆಲ್ಲ ಅಷ್ಟಿರುತ್ತೆ. ಡೈಲಿ 3-4 ಪೀಸ್ ಅಂತೂ ತಿನ್ನುತ್ತೆ ನಾರ್ಮಲ್ ಚಿಕನ್ನು, ಅಂದರೆ ಪೀಸ್ಗಳಿರುತ್ತಲ್ಲ ಅದು. ಕಾಲಾದರೆ ಇವಾಗ ಅರ್ಧ ಅರ್ಧ ಕೊಡ್ತಾಯಿದ್ದೀನಿ, ಆದರೂ ಕಿರ್ಚ್ತಾ ಇರುತ್ತೆ. ಆದಷ್ಟು ಕಂಟ್ರೋಲ್ ಮಾಡೋಣ, ಒಂದು ದಿನಕ್ಕೆ ಎರಡೇ, ಅದಕ್ಕೆ ಮೇಲೆ ಹಾಕ್ಬಾರ್ದು. ಅವರು ಕಾಲಲ್ಲಿ ವೈರಸ್ ಎಲ್ಲ ಇರುತ್ತೆ, ಆದ್ದರಿಂದ ಏನು ಮಾಡಬೇಕು, ಚೆನ್ನಾಗಿ ಬೇಯಿಸಿ ಕೊಡಬೇಕು. ಅದ್ರಲ್ಲಿ ಕಾಲಲ್ಲಿ ಜಾಸ್ತಿ ವೈರಸ್ಗಳಿರುತ್ತೆ ಅಂತ ಹೇಳ್ತಿದ್ದಾರೆ ಡಾಕ್ಟ್ರು. ಆದರೆ 1.5 ವರ್ಷದಿಂದ ಹಾಕ್ತಿದ್ದೀನಲ್ವ, ಏನೂ ಆಗಿಲ್ಲ. ಇತ್ತೀಚೆಗೆ ಅದು ಆ ಥರ ಆಗಿರೋದು ಫುಡ್ ಪಾಯ್ಸನು. ನನ್ನ ಪ್ರಕಾರ ಕಾಲಿಂದ ಆಗಿಲ್ವೇನೋ, ಅಲ್ಲಿ ಪಕ್ಕದ ಮನೆ ಕಾಂಪೌಂಡಿಗೆ ಹೋಗಿ ಅಲ್ಲೆಲ್ಲ ಏನೇನೋ ತಿನ್ನುತ್ತಲ್ಲ, ಅದರಿಂದ ಆಗಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ಸರಿ ಬಿಟ್ಬಿಡೋಣ ಅಂತೇಳಿ ಒಂದು ದಿನಕ್ಕೆ ಒಂದು ಕಾಲನ್ನ ಅರ್ಧ ಅರ್ಧ ಮಾಡಿ ಹಾಕ್ತಾಯಿದ್ದೆ. ಆದರೆ ಅದು ಕೇಳಲ್ಲ, ಕಿರ್ಚ್ತಾನೆ ಇರುತ್ತೆ, ಹಿಂದೆ ಹಿಂದೆ ಸುತ್ತಾನೆ ಇರುತ್ತೆ. ಆವಾಗ ನನಗೆ ಪಾಪ ಅನಿಸ್ಬಿಡುತ್ತಾ, ಆವಾಗ ಹಾಕ್ಬಿಡ್ತೀನಿ. ಅದಕ್ಕೆ ಕಾಲನ್ನೇ ಚೆನ್ನಾಗಿ ತೊಳೆದುಬಿಟ್ಟು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಜಾಸ್ತಿ ಹಾಕೋದು ಬೇಡ, ಬೆಳಿಗ್ಗೆ ಅರ್ಧ, ಮಧ್ಯಾಹ್ನ ಅರ್ಧ, ಸಾರಿ ಸಂಜೆ ಅರ್ಧ, ಆಮೇಲೆ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಒಂದು ಬೆಳಿಗ್ಗೆ ಒಂದು ರಾತ್ರಿ ಒಂದು ಅಷ್ಟೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಇವಾಗಲೂ ಅಷ್ಟೇ ಕಿರ್ಚ್ತಾನೆ ಇದೆ, ಹಿಂದೆ ಹಿಂದೆ ಬರ್ತಾನೆ ಇದೆ. ಅರ್ಧ ಹಾಕಿದ್ದೀನಲ್ಲ ಅದಕ್ಕೆ. ಆದರೆ ಅದಕ್ಕೆ ನಾನ್ ವೆಜ್ ಬಿಡಿಸೋದಕ್ಕಂತೂ ಆಗಲ್ಲ, ಕಷ್ಟ ತುಂಬ. ವೆಜ್ಜು ಮೊಸರು ಅನ್ನ ನೋಡಿ, ಕರ್ಗಿ ನೋಡಿ ಎಷ್ಟು ನೀಟಾಗಿ ಮೊಸರು ಅನ್ನನೇ ತಿಂತಾವಳೆ. ಹಾಲು ಅನ್ನ ಹಾಕಿದ್ರು ತಿನ್ನುತ್ತೆ. ಅದು ಒಂದು 2-3 ದಿನದಿಂದ ಇಲ್ಲೇ ಬರುತ್ತೆ, ತಿನ್ನುತ್ತೆ. ಆದರೆ ಒಳಗಡೆ ಸೇರಿಸಲ್ಲ, ಅಲ್ಲಿ ಸಿಲಿಂಡ್ರ್ ಇದೆಯಲ್ಲ ಅಲ್ಲಿ ಹೋಗಿ ಮಲ್ಕೊಳ್ಳುತ್ತೆ, ಆ ಥರ. ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಕಿಚನಲ್ಲಿ ಕೆಲಸ ಉಂಟು, ಅದನ್ನು ಮಾಡೋಣ. ಓಕೆ, ನಮ್ಮ ನಾಮ ನೋಡಿ ಕರ್ಗಿ ಕೆಳಗಡೆ ಕೂತಿದ್ಯಾ, ಅದು ಚೇರ್ ಮೇಲೆ ಹತ್ತಕ್ಕೆ ಮಾಡ್ತಿದೆ. ಆದರೆ ನಮ್ಮ ನಾಮ ಅದನ್ನು ಹತ್ತಕ್ಕೆ ಬಿಡ್ತಿಲ್ಲ, ಹೊಡಿಯೋದು. ನೋಡಿ ನೋಡಿ, ಹೊಡಿತಾ ಇದೆ ನೋಡಿ. ನೋಡಿ ಎಷ್ಟು ಕೆಟ್ಟದು ಇದೆಲ್ಲ. ಬೇರೆ ಟೈಮಲ್ಲಿ ಅದರಿಂದ ಹೋಗೋದು, ಇವಾಗ ನೋಡಿ ಹೊಡಿಯೋದು. ಓದ್ಲೋಳು ಕರ್ಗಿ. ಇದು ನೋಡಿ ಇದಕ್ಕೂ ಎಷ್ಟು ಇದಿರುತ್ತೆ ಅಂತ. ನಾನು ಒಬ್ಬನೇ ಮಲ್ಕೋಬೇಕು ಅದ್ರ ಮೇಲೆ ಅಂತ ಇದಕ್ಕೆ. ಅದು ಮಲ್ಕೊಳ್ಳೋಕ್ಕೆ ಚೇರ್ ಮೇಲೆ. ಸರ್ಲೆ ಇವಳು ನಮ್ಮ ನಾಮ ನೋಡೋಕೆ ಮಾತ್ರ ಪಾಪದವಳ ಥರ ಕಾಣಿಸ್ತಾಳೆ, ಪಾಪ ಏನಲ್ಲ ಅವಳು. ಹೈ ಗುಮೆ ಗುಮೆ, ಹೈ ಕರ್ಗಿನ ಮಲಗಿಸ್ಕೋಬೇಕು ತಾನೆ, ನೀನು ಒಬ್ಳೆ ಮಲಗಿದ್ದೀಯಲ್ಲಿ? ಕರ್ಗಿ ನೋಡಿ ತೋರಿಸ್ತೀನಿ ಎಲ್ಲಿ ಮಲಗಿರ್ತಾಳೆ. ಝೂಮ್ ಹಾಕ್ಬಿಟ್ಟಿರ್ತೀನಿ. ಓ ಎಸ್ಕೇಪ್ ಅವಳು. ಓ ಮ್ಯಾಟ್ ಹುಡುಕ್ತಾವಳೆ ಮಲ್ಗಕ್ಕೆ. ಗುಮ ಹೊಡೆದಾಕ್ಬಿಡ್ಬೇಕು ನಿನಗೆ. ಓಕೆ, ಹಾಗೆ ಇಲ್ಲಿ ನಾನು ಹಸಿಮೆಣಸಿನ್ಕಾಯಿನ ಪೇಸ್ಟ್ ಮಾಡೋಣ ಅಂತೇಳಿ ಸ್ವಲ್ಪ ಹಾಗೆ ಎತ್ತಿಟ್ಟಿದ್ದೀನಿ, ಸ್ವಲ್ಪ ಪೇಸ್ಟ್ ಮಾಡೋಣ ಅಂತೇಳಿ ಪೇಸ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಹಾಗೆ ಏನಾದರೂ ಪಲ್ಯ ಆ ಥರದಕ್ಕೆಲ್ಲ ಯೂಸ್ ಮಾಡಿದ್ರೆ ತೆಗೆದು ಒಂದು ಸೈಡಲ್ಲಿ ಇಟ್ಬಿಡ್ತಾರೆ. ಅದಕ್ಕೆ ಸ್ವಲ್ಪ ಮಾತ್ರ ಪೇಸ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿನ ತೊಳೆದು ಇಟ್ಕೊಂಡಿದ್ದೀನಿ. ಓಕೆ, ಉಪ್ಪಾಕಿ ಪೇಸ್ಟ್ ಮಾಡಿದ್ರೆ ಬಾಳಿಕೆ ಬರುತ್ತೆ, ಅಂದರೆ ಬೇಗ ಹಾಳಾಗಲ್ಲ ಅಂತೇಳಿ. ಓಕೆ, ರುಬ್ತೀನಿ.
ಓಕೆ, ಈ ರೀತಿಯಾಗಿ ಪೇಸ್ಟ್ ಆಗಿದೆ ಅಂದರೆ ತುಂಬ ನುಣ್ಣಗೆ ಮಾಡಬಾರ್ದು, ಈ ಥರ ತರಿ ತರಿ ಥರ ಮಾಡಬೇಕು. ಆದರೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಓಕೆ, ಕ್ಯಾಪ್ ಓಪನ್ ಮಾಡಿದ ತಕ್ಷಣ ಘಾಟು. ಓಕೆ, ಈ ಥರದ್ದು ಒಂದು ಬಾಕ್ಸಲ್ಲಿ ಅಥವಾ ಗ್ಲಾಸ್ ಜಾರ್ ಇದ್ದರೆ ಅದರಲ್ಲಾದರೂ ಹಾಕಿಟ್ಕೊಬಿಟ್ರೆ ಯಾವಾಗಲಾದರೂ ಮಕ್ಕಳು ತಿನ್ನಲ್ವಲ್ಲ, ಹಸಿಮೆಣ್ಸಿನ್ಕಾಯಿ ಎಲ್ಲ ತೆಗೆದಿಟ್ಬಿಡ್ತಾರಲ್ಲ, ಆವಾಗ ಒಂದೆರಡು ಹಸಿಮೆಣ್ಸಿನ್ಕಾಯಿನ ಉದ್ದುದ್ದು ಕಟ್ ಮಾಡಿಬಿಟ್ಟು ಸ್ವಲ್ಪ ಪೇಸ್ಟ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಅಷ್ಟೆ. ಓಕೆ, ಇದನ್ನೆಲ್ಲ ತೆಗೆದು ಬಾಕ್ಸಲ್ಲಿ ಹಾಕಿಡ್ತೀನಿ. ಓಕೆ, ಆಗಿದೆ. ಈ ಡಬ್ಬದಲ್ಲಿ ಅರ್ಧದಷ್ಟು ಆಗಿರುವಂಥದ್ದು. ಹಾಗೆ ನನ್ನ ಮಿಕ್ಸಿ ಜಾರ್ದು ಈ ಚಿಕ್ಕ ಜಾರ್ ಏನಿದೆ ಇದು ಸ್ವಲ್ಪ ಹಾಳಾಗ್ತಾ ಬಂದಿದೆ. ಇದನ್ನು ಹೊಸ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಮಿಕ್ಸಿಯಲ್ಲೇ ಬಂದಿರುವಂಥದ್ದು. ಇದು ಬಂದು ಬಟರ್ಫ್ಲೈ ಮಿಕ್ಸಿ, ಅದಕ್ಕೆ ಬಂದಿರುವಂಥದ್ದು. ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತು. ಅಂದರೆ ಇಲ್ಲಿ ನೀರಿಗೆ ಇದೆಲ್ಲ ಸ್ವಲ್ಪ ಹಾಳಾಗಿದೆ. ಈ ಸೆಟ್ನ ತೆಗೆದು ಬೇರೆ ಸೆಟ್ ಹಾಕ್ತಾರೆ. ನಾನು ನೋಡೋಣ, ಸದ್ಯಕ್ಕೇನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ವರ್ಕ್ ಆಗ್ತಿದೆ. ಆದರೆ ನೋಡಬೇಕು, ಏನಾದ್ರು ಹಾಳಾದರೆ ಇದೊಂದು ಮಾತ್ರ ಸ್ವಲ್ಪ ಚೇಂಜ್ ಮಾಡಬೇಕಾಗುತ್ತೆ. ಓಕೆ, ವಿಡಿಯೋನ ನಾನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ, ಏಕೆಂದರೆ ಪಾತ್ರೆಗಳುಂಟು. ಒಂದು ಸ್ವಲ್ಪ ಪಾತ್ರೆನ ತೊಳೆದಿದ್ದೀನಿ, ಇನ್ನೂ ಸ್ವಲ್ಪ ಪಾತ್ರೆಗಳಿದೆ. ಇಷ್ಟು ತೊಳೆದಿದ್ದೀನಿ, ಇನ್ನೂ ಸ್ವಲ್ಪ ಪಾತ್ರೆ ಇದೆ, ಅದೆಲ್ಲ ತೊಳೆದು ಬಿಟ್ಟು ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮೋಹನ್ ಮಾಮ ಬರೋದ್ರೊಳಗಡೆ ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಮುಗ್ದೋಗ್ಬೇಕು. ಓಕೆ ಓಕೆ, ಗುಮ್ಮಿ ನೋಡಿ, ಸೂಟ್ ಕೇಸ್ ಎಲ್ಲ ತೆಗ್ದಿದ್ದೀನಲ್ಲ, ಅಡಿಯಲ್ಲಿ ನುಗ್ಗಿರೋದು. ಏಯ್ ಮಂಕಿ ಮಂಕಿ. ಹಾಂ, ಓಕೆ, ಹಾಗೆ ನಾಳೆ ಏನದು ಬೀಗರೂಟ ಇದೆಯಲ್ಲ, ಅದಕ್ಕೆ ಯಾವುದಾದ್ರೂ ಒಂದು ಸಿಂಪಲ್ ಸೀರೆ ಉಟ್ಕೋಗೋಣ ಅಂತ. ಈ ಸೀರೆ ಆನ್ಲೈನಲ್ಲಿ ತೊಗೊಂಡಿದ್ದು, ಚೆನ್ನಾಗಿದೆ ಇದು ಸೀರೆ. ಅಷ್ಟೊಂದೇನು ಕ್ವಾಲಿಟಿ ಇಲ್ಲ, ಇರೋದನ್ನು ಹೇಳಬೇಕು. ಆದರೆ ಓಕೆ, ಚೆನ್ನಾಗಿದೆ. ಒಂದೆರಡು ಸರಿ ಯೂಸ್ ಮಾಡ್ಬೋದು. ನಾನು ಒಂದು ಸರಿ ಉಟ್ಕೊಂಡಿದ್ದೆ ಗೌರಿ ಹಬ್ಬದಲ್ಲಿ, ಅದಾದಮೇಲೆ ಮತ್ತೆ ಉಟ್ಟಿಲ್ಲ. ಈ ಸ್ಯಾರಿನೇ ಹಾಕ್ಕೊಂಡೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಸಿಂಪಲ್ಲಾಗಿದೆ, ಸಾಕಲ್ವಾ ಬೀಗರೂಟಕ್ಕೆ. ಅದು ಬಿಟ್ಟರೆ ಇದು ತುಂಬ ಸಿಂಪಲ್ ಆಯಿತು. ಈ ಸೀರೆ ಅಂತೂ ಸಖತ್ತು ವೆಯ್ಟು. ಈ ಡಿಸೈನೆಲ್ಲ ಇರೋದ್ರಿಂದ ಎಷ್ಟು ವೆಯ್ಟ್ ಇದೆ ಅಂದರೆ ಸಖತ್ ವೆಯ್ಟ್ ಇದೆ. ನನಗಂತೂ ಹಾಕೋದಕ್ಕೆ ಬೇಜಾರು.
ಈ ಸೀರೆ ಅಂತೂ ತುಂಬ ಚೆನ್ನಾಗಿದೆ. ಇದ್ರ ಬ್ಲೌಸು ಆಗಲ್ಲ ಅಂದ್ಕೊಂಡಿದ್ದೀನಿ. Net sari, half and half sari ಇದು. ಇದು ಫುಲ್ ಸಿಂಪಲ್ ಆಯಿತು. ಹೊಸ ಸೀರೆ ಹೊಲ್ಸಿದಿದ್ರೆ ಹಾಕ್ಕೋಬೋದಿತ್ತು ಅಷ್ಟೇ, ಅದೇ ಹಾಕ್ಕೊಂಡು ಹೋಗ್ತೀನಿ. ಇದಕ್ಕೆ ಚೆನ್ನಾಗಿದೆ ಇದು ಸ್ಯಾರಿ, ಹಾಕ್ಕೊಂಡ್ರಂತೂ ಸಖತ್ತಾಗಿ ಕಾಣಿಸುತ್ತೆ. ಅದಕ್ಕೆ ಆದರೆ ಇದಕ್ಕೇನೆಂದರೆ ಬ್ಲೌಸೇ ಇಲ್ಲ, ಇದೆ ಫುಲ್ಲು ಟೈಟು, ಆಗೋದೇ ಇಲ್ಲ. ಮದುವೆ ಟೈಮಲ್ಲಿ ಹೊಲ್ಸಿದ್ದು, ಇದಕ್ಕೆ ಆಗಲ್ಲ. ಚೆನ್ನಾಗಿದೆ ಸ್ಯಾರಿ ಇದು, ಸಖತ್ತಾಗಿ ಕಾಣಿಸುತ್ತೆ. ಆ ಕಲರ್ ಸ್ಯಾರಿ ತೊಗೋಬೇಕು, ಚೆನ್ನಾಗಿರುತ್ತೆ. ಓಕೆ, ಸ್ಯಾರಿ ಬಂದು ಇಲ್ಲಿಟ್ಟಿದ್ದೀನಿ, ಬ್ಲೌಸ್ ಎಲ್ಲ ಇದರಲ್ಲಿ ಇಟ್ಟಿದ್ದೀನಿ. ಓಕೆ, ಒಂದು ನಿಮಿಷ. ಇದ್ರದ್ದು ಬ್ಲೌಸ್ ಬಂದು ಇದೇ ಥರನೇ ಇದೆ ನೋಡಿ, ತೋರಿಸ್ತೀನಿ. ಈ ಥರ ಇದೆ ಇದು, ಫುಲ್ಲು ನೆಟ್ಟು ಮತ್ತು ಈ ಥರ ಡಿಸೈನ್ ಬಂದಿದೆ. ಈ ಥರ ಡಿಸೈನ್ ಬಂದರೆ ಏನು ಗೊತ್ತಾ, ನೋಡೋಕ್ಕೆ ಚೆನ್ನಾಗಿರ್ಬೋದು, ಆದರೆ ಈ ಡಿಸೈನು ಸ್ಯಾರಿನೆಲ್ಲ ಹಾಳು ಮಾಡುತ್ತೆ. ಈ ಸ್ಯಾರಿ ಲೈನ್ ಏನಿದೆ, ದಾರಗಳೆಲ್ಲ ಕಿತ್ಕೊಂಡು ಕಿತ್ಕೊಂಡು ಬರುತ್ತೆ. ಇಲ್ಲಿ ನೋಡ್ತಿರ್ಬೋದು, ಈ ಥರ ಆಗುತ್ತೆ. ನೀವು ಬ್ಲೌಸ್ ಡಿಸೈನ್ ಏನಾದರೂ ಮಾಡಿಸಿದ್ರೆ ಈ ಥರ ಚಿಣ್ಮಿಣಿ ಅಂತ ಏನು ಹೇಳ್ತೀವಿ ಇದನ್ನೆಲ್ಲ ಹಾಕ್ಸ್ಲೇಬೇಡಿ. ಈ ಥರ ಹಾಕ್ಸಿದ್ರೆ ಸೀರೆ ಎಲ್ಲ ಹಾಳಾಗ್ಬಿಡುತ್ತೆ. ಮತ್ತು ಬ್ಲೌಸ್ ಬಂದು ಈ ರೀತಿಯಾಗಿದೆ. ನಾನು ಇದನ್ನಿಟ್ಟು ಮಾಡಿಸಿದ್ದೀನಿ. ಬ್ಯಾಕ್ ಸೈಡು ಡಿಸೈನ್ ಉಂಟು. ಅಂದರೆ ಇದ್ರದ್ದು ಬ್ಲೌಸಲ್ಲೇ ಬಂದಿದ್ದು ಇದು ಪೀಸ್ ಏನಿದೆ, ಸ್ಯಾರಿ ಪೀಸು ಅಂದರೆ ಬ್ಲೌಸ್ ಪೀಸು, ಇದರಲ್ಲೇ ಅದು ಡಿಸೈನ್ ಎಲ್ಲ ಬಂದಿರೋದು. ಇದು ಬ್ಯಾಕ್ಗಾದರೂ ಹೊಲ್ಸ್ಕೊಬೋದಿತ್ತು ಮತ್ತು ಫ್ರಂಟ್ಗಾದರೂ ಹೊಲ್ಸ್ಕೊಬೋದಿತ್ತು. ನಾನು ಬಂದು ಫ್ರಂಟಿಗೆ ಬೇಡ ಅಂತೇಳಿ ಬ್ಯಾಕ್ ಸೈಡಿಗೆ ಈ ಡಿಸೈನ್ ಹಾಕ್ಸ್ಕೊಂಡಿದ್ದೀನಿ. ಇಲ್ಲಾಂದರೆ ಇದೂ ಅಷ್ಟೇ ಫುಲ್ ನೆಟ್ಟೇ ಇರೋದ್ರಿಂದ ಇದಕ್ಕೆ ನೀವು ಏನಂದರೆ ಒಬ್ಬೊಬ್ಬರು ಯೂಸ್ ಮಾಡ್ತಾರೆ, ಲೈನಿಂಗ್ ಇಲ್ಲದೆ ಈ ಥರ ನೆಟ್ಟೇ ಹಾಕ್ಸ್ಕೋಬೋದು. ನನಗೆ ಅದು ಇಷ್ಟ ಇಲ್ಲ, ಅದಕ್ಕೆ ಇದು ಫುಲ್ಲು ಲೈನಿಂಗ್ ಇದೆ. ತೋಳು ಮಾತ್ರ ಲೈನಿಂಗ್ಸ್ ಇಲ್ಲ ಅಷ್ಟೆ. ಓಕೆ, ಸುಮಾರು ವೀಡಿಯೋದಲ್ಲಿ ಹಾಕಿದ್ದೀನಿ ಅಂದ್ಕೊಂಡಿದ್ದೀನಿ. ಹಾಂ, ಮನನೇನು ಫಂಕ್ಷನಲ್ಲಿ ಹಾಕಿರೋದು ಇದು, ಅದಾದಮೇಲೆ ಮತ್ತೆ ಹಾಕಿಲ್ಲ, 2 ವರ್ಷ ಆದಮೇಲೆ ಹಾಕ್ತಿದ್ದೀನಿ. ಓಕೆ, ಇದೇ ಹಾಕೊಳ್ಳೋಣ, ಡಿಸೈಡ್ ಮಾಡಾಯಿತು. ಸಿಂಪಲ್ಲಾಗೂ ಇದೆ, ಬಿಗ್ ರೂಟ್ ಅಲ್ವಾ, ಆರಾಮಾಗಿರಲಿ. ಓಕೆ, ಇವಾಗ ಇದನ್ನೆಲ್ಲ ತೆಗೆದು ಮತ್ತೆ ಒಳಗಡೆ ಕಳಿಸ್ಬೇಕಪ್ಪ. ನನಗಿದೇ ಪ್ರಾಬ್ಲಮ್ ಸೀರೆ ಎಲ್ಲ ಉಟ್ಕೋಬೇಕು ಅಂದಾಗ. ನೋಡಿ ಒಳಗಡೆ ಎಷ್ಟು ಗಲೀಜುಂಟು, ಅಯ್ಯೋ ಅಯ್ಯೋ ಅಲ್ಲಿ ನೋಡಿ. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಅಲ್ಲಿಗೆ ಸೇರಿಸ್ತೀನಿ. ನೋಡಿ ಎಷ್ಟು ಗಲೀಜಿದೆ. ಓಕೆ, ಇದನ್ನು ಅಷ್ಟೇ ಸ್ವಲ್ಪ ನೀಟಾಗಿ ಒರೆಸ್ಬಿಟ್ಟು ಆಮೇಲೆ ಒಳಗಡೆಗೆ ಹಾಕ್ತೀನಿ. ಅದರಲ್ಲೊಂದಷ್ಟು ಸೀರೆ, ಇದರಲ್ಲೊಂದಷ್ಟು ಸೀರೆ. ರಾಮ, ಇಲ್ಲೆಲ್ಲ ತೆಗೆದು ಒಳಗಡೆ ಹಾಕ್ಬಿಟ್ಟಿರ್ತೀನಲ್ಲ, ಅದನ್ನ ತೆಗೆದು.
ಯಾವುದೇ ಹಬ್ಬಗಳಲ್ಲಿ ಸೀರೆ ಯಾಕೆ ಉಡಲ್ಲ ಅಂದರೆ ಇದೇ ಪ್ರಾಬ್ಲಮ್ಮು. ಏನಂದರೆ ಕೆಳಗಡೆ ಇರುತ್ತಾ, ಮಂಚದ ಕೆಳಗಡೆ. ಯಾವ್ದಾದ್ರು ಹಬ್ಬಗಳಲ್ಲಿ ಸೀರೆ ಉಟ್ಕೋಬೇಕು ಅಂದರೆ ಇದನ್ನೆಲ್ಲ ಎಳೆದು ಅದರಿಂದ ಸೀರೆ ಎತ್ಕೊಂಡು ಸೀರೆ ಉಟ್ಕೋಬೇಕು, ಅದೇ ಬೇಜಾರಾಗ್ಬಿಡುತ್ತೆ. ಬೀರುವಲ್ಲಿದ್ದರೆ ಡೈರೆಕ್ಟಾಗಿ ಎತ್ಕೊಂಡು ಉಟ್ಕೊಬಿಡ್ಬೋದು, ಅಂದರೆ ಒಳಗಡೆ ಇರೋದ್ರಿಂದ ಅಯ್ಯೋ ಅದು ಎಳೆದು ಯಾವುದ್ರಲ್ಲಿ ಯಾವ ಸೀರೆ ಇದೆ ಅಂತಲೇ ಗೊತ್ತಿಲ್ಲ. ಅದಕ್ಕೆ ನಾನು ಆದಷ್ಟು ಡ್ರೆಸ್ನ ಪ್ರಿಪೇರ್ ಮಾಡ್ತೀನಿ, ಅಂದರೆ ಹಾಕ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಇವಾಗ ನಾನು ತೋರಿಸೇ ಇಲ್ಲ, ಸುಮಾರು ಡ್ರೆಸ್ಗಳು, ಆನ್ಲೈನ್ ಡ್ರೆಸ್ಗಳು, ಸುಮಾರು ಡ್ರೆಸ್ಗಳು ಸ್ವಲ್ಪ ಟೈಟ್ ಆಗ್ತಿದೆ ಅಂತೇಳಿ ಕೆಂಚಿಗೆ ಕೊಟ್ಟಿದ್ದೀನಿ. ಈಗ ಊರಿಗೆ ಹೋಗಿದ್ನಲ್ಲ ಆ ಟೈಮಲ್ಲಿ ಅವಳಿಗೆ ಸುಮಾರು ಒಂದು 3 ಜೊತೆನೋ 4 ಡ್ರೆಸ್ಗಳೆಲ್ಲ ಕೊಟ್ಬಿಟ್ಟಿದ್ದೀನಿ, ಟಾಪು ಡ್ರೆಸ್ಗಳೆಲ್ಲ ಕೊಟ್ಬಿಟ್ಟಿದ್ದೀನಿ. ಅದಕ್ಕೆ ಇವಾಗ ನನಗೆ ಡ್ರೆಸ್ಗಳೇ ಇಲ್ಲ. ಇವಾಗ ಒಂದು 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 ತೊಗೋಬೇಕು. ಆನ್ಲೈನ್ದು ನನಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ನಾನು ಆದಷ್ಟು ಟ್ರೈ ಮಾಡಿದೆ. ಸುಮಾರು ಜನ ಆನ್ಲೈನ್ದೆಲ್ಲ ಯೂಸ್ ಮಾಡ್ತಾ ಇರ್ತಾರಲ್ವ, ಅವ್ರು ಹಾಕ್ಕೊಂಡಾಗೆಲ್ಲ ಚೆನ್ನಾಗಿರುತ್ತೆ, ನಾವು ತೊಗೋಬೇಕು ಆನ್ಲೈನಲ್ಲಿ ಕಡಿಮೆ ಇರುತ್ತೆ ಅಂತ. ಆದರೆ ಆನ್ಲೈನಲ್ಲಿ ತೊಗೊಂಡಿರುವಂಥ ಡ್ರೆಸ್ಗಳು ನಾನೇ ಸುಮಾರು ತೊಗೊಂಡಿದ್ದೀನಿ. ಅದರಲ್ಲಿ 1 ಅಥವಾ 2 ಡ್ರೆಸ್ಗಳಷ್ಟೇ ತುಂಬ ಚೆನ್ನಾಗಿದೆ ಅಂತ ಹೇಳುವಂಥದ್ದು. ಅಂದರೆ ವಾಶ್ ಆದಮೇಲೂ ಚೆನ್ನಾಗಿದೆ ಅಂದರೆ 1-2 ಡ್ರೆಸ್ಗಳು. ಇನ್ನೆಲ್ಲ ಡ್ರೆಸ್ಗಳು ಹೇಗೆ ಅಂದರೆ ಒಂದು ವಾಶ್ ಆದಮೇಲೆ ಅದ್ರ ಕಲರು ಶೇಡ್ ಆಗಿಬಿಡುತ್ತೆ, ಮತ್ತು ಅದರಲ್ಲಿರುವಂಥ ಪ್ರಿಂಟೆಡ್ ಇರುತ್ತಲ್ಲ, ನಾನು ಆದಷ್ಟು ಪ್ರಿಂಟೆಡ್ನ ತೊಗೊಳ್ಳುವಂಥದ್ದು, ಪ್ರಿಂಟೆಡ್ ಎಲ್ಲ ಹೋಗ್ಬಿಟ್ಟಿರುತ್ತೆ. ಅದೆಲ್ಲ ಪ್ರಿಂಟೆಡ್ ಹೋದ್ಮೇಲೆ ಆ ಡ್ರೆಸ್ ಹಾಕ್ಕೊಂಡ್ರೇನು ಹಾಕ್ಕೊಳ್ದೇ ಇದ್ರೇನು ನೋಡೋಕ್ಕೆ ಪ್ಲೈನ್ ಡ್ರೆಸ್ ಥರ ಕಾಣಿಸುತ್ತೆ. ಮತ್ತು ಅರ್ಧ ಪ್ರಿಂಟೆಡ್ ಹೊಟ್ಟೋಗಿರುತ್ತೆ, ಅರ್ಧ ಪ್ರಿಂಟೆಡ್ ಹೋಗಿರಲ್ಲ. ಅದು ಹಾಕ್ಕೊಂಡು ಹೋಗೋಕ್ಕೆ ಹೊರಗಡೆ ಒಂಥರ ಹಿಂಸೆ ಅನಿಸ್ಬಿಡುತ್ತೆ. ಅದಕ್ಕೆ ಇನ್ಮೇಲೆ ಆನ್ಲೈನು ಡ್ರೆಸ್ಗಳನ್ನ ತೊಗೋಬಾರ್ದು. ತೊಗೊಂಡ್ರೆ ಸೀರೆ ತೊಗೋಬೋದು ಅಷ್ಟೇ. ಡ್ರೆಸ್ಗಳೆಲ್ಲ ಸೀರೆನೂ ಅಷ್ಟೇ ಒಂದೆರಡು ಸಾರಿ ಯೂಸ್ ಮಾಡಿ ಅಕ್ಕನಿಗೆ ಯಾರಿಗಾರು ಕಳಿಸ್ತೀನಲ್ವ, ಅದರಿಂದ ಅದೇನು ಅನಿಸಲ್ಲ. ಆದರೆ ಡ್ರೆಸ್ಗಳು ನಾನೇ ಯೂಸ್ ಮಾಡೋದ್ರಿಂದ ನನಗೆ ಅಷ್ಟು ಇಷ್ಟ ಆಗಲ್ಲ. 1-2 ಡ್ರೆಸ್ಗಳು ಚೆನ್ನಾಗಿದೆ, ಇಲ್ಲ ಅಂತಲ್ಲ. ಇನ್ನೆಲ್ಲ ಡ್ರೆಸ್ಗಳು ಈ ಥರ ಆಗುತ್ತೆ, ಒಂದು ಸರಿ ವಾಶ್ ಮಾಡಿದ್ಮೇಲೆ ಅದು ಹೋಯ್ತು ಅಂತಾನೆ. ಅದಕ್ಕೆ ನಾನು ಒಂದೆರಡು ಡ್ರೆಸ್ಗಳು ಚೆನ್ನಾಗಿದೆ ಅಷ್ಟೆ. ಆಮೇಲೆ ನಾವೇನು ಅನ್ಕೋತೀವಿ ಅಂದರೆ ಕಡಿಮೆ ಅಲ್ವಾ ತೊಗೊಳ್ಳೋಣ ಅಂತ ತೊಗೊಳ್ತೀವಿ. ಆಮೇಲೆ ಈ ಥರ ಆಗೋದ್ರಿಂದ ನನಗೆ ಬೇಡ, ಇನ್ಮೇಲೆ ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ಆನ್ಲೈನಲ್ಲಿ ಏನಾದರೂ ಡ್ರೆಸ್ ತೊಗೊಂಡ್ರೆ ತೊಗೊಳ್ಳೇಬಾರ್ದು ಅಂತಲೇ. ತೊಗೊಂಡ್ರೆ ಸೀರೆ ಏನಾದರೂ ತೊಗೋಬೋದು ಅಷ್ಟೆ, ಅದು ಬಿಟ್ಟರೆ ಡ್ರೆಸ್ ಎಲ್ಲ ಬೇಡ ಅಂತ. ಓಕೆ, ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ಎತ್ತಿಡ್ತೀನಿ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಬಂದು 12:30. ಎಲ್ಲ ಕೆಲಸ ಎಲ್ಲ ಮುಗಿಸಿದ್ದೀನಿ, ಗುಡಿಸಿ ಒರೆಸಿ ಇವಳಿಗೆ ಹಿಂಗೆ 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 ಹೊಡಿಬೇಕು ಹೊಡಿಬೇಕು, ಎಷ್ಟು ತಿಂದೆ ಅಷ್ಟು ತಿಂದೆ ಅಂತ. ಎಲ್ಲ ಕ್ಲೀನ್ ಆಯಿತು. ಈಗ ಮೋಹನ್ ಮಾಮ ಸಂತೆಗೆ ಹೋಗಿದ್ರು, ಹಂಗೆ ಕಟಿಂಗ್ ಮಾಡಿಸ್ಕೊಂಡು ಸಂತೆ ಮುಗಿಸ್ಕೊಂಡು ಬಂದವ್ರೆ. ಹಾಗೆ ಬರಬೇಕಾದ್ರೆ ತೊಗರಿಕಾಯಿ ತೊಗೊಬಂದಿದ್ದಾರೆ. ಓಕೆ, ಅದ್ರ ಜೊತೆ ಸಂತೇಲಿ ಮಾರ್ತಾ ಇರ್ತಾರೆ ಇದು ಆರ್ಗ್ಯಾನಿಕ್ ಬೆಲ್ಲ ಅಂತೇಳಿ. ನಾನು ತೊಗೊಳಲ್ಲ, ಇವರು ತೊಗೊಂಡು ಬಂದಿದ್ದಾರೆ ಅಷ್ಟೇ. ಅದ್ರ ಜೊತೆಗೆ ಟೊಮೆಟೊ ಬೇಕಿತ್ತು. ಟೊಮೆಟೊ ರೇಟ್ ಅಂತೂ ಎಷ್ಟು ಜಾಸ್ತಿ ಆಗಿದೆ ಅಂದರೆ, ಇದು ಸಂತೇಲಿ ಕೆ ಜಿಗೆ 60 ರೂಪಾಯಿ. ಅದಕ್ಕೆ ಅಲ್ಲೊಂದು ರೈತರದ್ದು ಒಂದು ಮಾರ್ಕೆಟ್ ಇದೆ, ಅಲ್ಲೋದರೆ ಸ್ವಲ್ಪ ಕಡಿಮೆ. ಅಲ್ಲಿ 30 ರೂಪಾಯಿ ಅಂತ ಅಲ್ಲಿ ತಂದಿದ್ದಾರೆ. ಇದರಲ್ಲೂ ಒಂದಷ್ಟು ಹಾಳಾಗ್ಬಿಟ್ಟಿರುತ್ತೆ. ಚೆನ್ನಾಗಿರೋದು ಎತ್ತಿಟ್ಕೋಬೇಕು, ಹಾಳಾಗಿರೋದೆಲ್ಲ ಬೀಸಾಕಬೇಕು. ತೊಗರಿಕಾಯಿ ಆಮೇಲೆ ಇಲ್ಲಿ ಇಟ್ಟಿರ್ತೀನಿ, ಆಮೇಲೆ ಮಾಡೋದು ಸುಲಿತೀನಿ. ಇದನ್ನ ಸುಲಿಯೋದು ಅಂದರೆ ಬಿಡಿಸೋದು. ಏನೇ ಗುಮಿ, ಕರ್ಗಿ ಕರಿತಾ ಹೋಗು, ಕರ್ಗಿ ಕರಿತಾ ಕರಿತ ಕರಿತಾ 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 ಹೋಗು ಹೋಗ. ಬಾಲ ಇಟ್ಕೊಂಡ್ರೆ ಕೋಪ ಕಚ್ಬಿಡುತ್ತೆ. ಬಾಲ ಇಲ್ಲಿ, ಬಲ ಬಲ ಬಲ. ಕೂದಲೆಷ್ಟು ಬರುತ್ತೆ. ಹಾಗೆ ನಾನು ಈ ವಾರ ಸಂತೆಗೆ ಹೋಗಿಲ್ಲ. ಯಾಕೆ ಅಂದರೆ ಬೀನ್ಸ್ ಇತ್ತು, ಮತ್ತು ಕ್ಯಾರೆಟ್ ಇತ್ತು, ಬೀಟ್ರೂಟ್ ಇತ್ತು, ತೆಂಗಿನಕಾಯಿ, ಲೆಮನ್ನು, ಇಷ್ಟು ಐಟಮ್ ಇತ್ತು. ನನಗೆ ಕೊತ್ತಂಬರಿ ಸೊಪ್ಪು ಈ ಥರದಷ್ಟೇ ಬೇಕಿತ್ತು. ಅಂದರೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಬೇಗ ಹಾಳಾಗುತ್ತೆ ಅಲ್ವ, ಅದರಿಂದ ಕರಿಬೇವು ಕೂಡ ಇತ್ತು, ಮತ್ತು ಬೆಳ್ಳುಳ್ಳಿ ಈ ಥರದ್ದೆಲ್ಲ ಇತ್ತು, ಈರುಳ್ಳಿ ಎಲ್ಲ. ನನಗೆ ಮೇಯ್ನು ಟೊಮೆಟೊ, ಕೊತ್ತಂಬರಿ ಸೊಪ್ಪು ಈ ಥರದ್ದು ಬೇಕಿತ್ತಲ್ಲ, ಅದಕ್ಕೆ ಮೋಹನ್ ಮಾಮ ಅದಷ್ಟೇ ತಾನೇ, ನಾನೇ ತೊಗೊಬರ್ತೀನಿ, ಬೇಡ ಬಿಡು ಏನಕ್ಕೆ ಅಂತ ಅಂದರು. ಹಾಗೆ ಸ್ವಲ್ಪ ಕೆಲಸನೂ ಇದೆ, ಅದನ್ನು ಮುಗಿಸ್ಕೊಂಡು ತೊಗೊಬರ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಹೋಗಿಲ್ಲ. ನಾನು ಹೋಗಿದ್ದಿದ್ರೆ ಇನ್ನೂ ಎಕ್ಸ್ಟ್ರಾ ಒಂದಷ್ಟು ತರಕಾರಿ ಎಲ್ಲ ತರ್ತಿದ್ದೆ. ಅವ್ರು ಹೋಗಿರೋದ್ರಿಂದ ಹಾಗೆ ತೊಗರಿಕಾಯಿ ಎಲ್ಲ ಇತ್ತು, ಚೆನ್ನಾಗಿತ್ತು ಅಂತೇಳಿ ಅದನ್ನು ತೊಗೊಂಡು ಬಂದಿದ್ದಾರೆ. ಇವಾಗ ತೊಗರಿಕಾಯಿ ಅವರೆಕಾಯಿ ಎಲ್ಲ ಸಿಗ್ತಾ ಇರೋದ್ರಿಂದ ಇನ್ಮೇಲೆ ಅದು ತಂದಾಗೆಲ್ಲ ಬಿಡಿಸೋದು, ಎತ್ತಿಡೋದು, ಬಾಕ್ಸಿಗೆ ಹಾಕಿ ಅಂದರೆ ಫ್ರಿಜ್ಜಲ್ಲಿ ಇಡೋದು, ಬೇಕಾದಾಗ ಯೂಸ್ ಮಾಡ್ಕೋಬೋದು. ಇನ್ಮೇಲೆ ಸ್ವಲ್ಪ ಇನ್ನೊಂದು 15 ದಿನ ತೊಗರಿಕಾಯಿ ಎಲ್ಲ ಸಿಗುತ್ತೆ. ಅದಾದಮೇಲೆ ತೊಗರಿಕಾಯಿ ಕಡಿಮೆ ಆಗುತ್ತೆ. ತೊಗರಿಕಾಯಿ ಕಡಿಮೆ ಆದಮೇಲೆ ಅವರೆಕಾಯಿ ಎಲ್ಲ ಸಿಗುತ್ತೆ. ತೊಗರಿಕಾಯಲ್ಲೂ ಅಷ್ಟೇ ನಾಟಿ ಮತ್ತು ಫಾರಮ್ ಎರಡೂ ಇರುತ್ತೆ. ನಾಟಿ ಸ್ವಲ್ಪ ಕಷ್ಟ ಬಿಡಿಸೋದಕ್ಕೆ, ಯಾಕೆಂದರೆ ತುಂಬ ಸಣ್ಣ ಇರುತ್ತೆ. ಫಾರಮ್ ಬಂದು ಸ್ವಲ್ಪ ದಪ್ಪ ಇರುತ್ತೆ ಕಾಳೆಲ್ಲ, ಅದು ಫಾರಮ್ ಕಾಳು ಅಂಥೇಳಿ ಅದು ಬೇಗ ಈಸಿಯಾಗಿ ಬಿಡಿಸ್ಬೋದು. ಇದು ನೋಡ್ತಿದ್ದೀರಲ್ಲ, ಇದು ಫಾರಮ್ಮು. ನಾಟಿ ಇನ್ನೂ ತುಂಬ ಸಣ್ಣ ಕಾಳು ಬರುತ್ತೆ, ಅದು ಸ್ವಲ್ಪ ಕಷ್ಟ ಬಿಡಿಸೋದಕ್ಕೆ. ಅದಕ್ಕೆ ಮೋಹನ್ ಮಾಮ ತಂದಿದ್ರಲ್ಲ, ಹಾಗೆ ಟಿವಿ ಎಲ್ಲ ನೋಡಿಕೊಂಡು ನಾನಿಲ್ಲಿ ತೊಗರಿಕಾಯಿ ಎಲ್ಲ ಬಿಡಿಸಿ ಇಟ್ಬಿಡೋಣ ಅಂಥೇಳಿ ಬಿಡಿಸ್ತಾ ಇದ್ದೀನಿ. ಇಲ್ಲಿ ಎರಡು ಮಂಕಿಗಳು ತೋರಿಸ್ತೀನಿ ನೋಡಿ. ಕೆಳಗಡೆ ಗೇಟ್ ಸೌಂಡ್ ಆಗ್ತಿದ್ದಂಗೆ ಎರಡು ಎದುರ್ಕೊಂಡು ಇಲ್ಲಿ ಕೂತಿದೆ. ದೊಡ್ಡ ದೊಡ್ಡ ಮಂಕಿಗಳಿದು. ಗೋಯ, ಯಾಕೆ ಇಲ್ಲಿ ಬಂದು ಕೂತಿದ್ಯಾ? ಎರಡು ಎಷ್ಟು ಮುದ್ದು ಮುದ್ದಾಗಿ ಕೂತಿದೆ. ಗುಮಿ ಗವ, ಗೇಟ್ ಸೌಂಡ್ ಆಗ್ಬಿಟ್ರೆ ಸಾಕು, ಭಯ ಆಗ್ಬಿಡುತ್ತೆ ಅಲ್ಲ ಕರ್ಗೆ. ಟೈಮ್ ಬಂದು ಇವಾಗ 8:30. ಮಧ್ಯಾಹ್ನ ಉಪ್ಪು ಸಾಂಬಾರು ಮಾಡಿದ್ದೆ ಹಸಿ ಅವರೆಕಾಯ್ದು, ಅದರದ್ದು ವೀಡಿಯೋನೇ ಮಾಡಿಲ್ಲ ನಾನು. ಅದೇ ಸಾಂಬಾರು ಅಷ್ಟೊಂದೇನು ಚೆನ್ನಾಗಿರಲಿಲ್ಲ, ಅಂದರೆ ಸೊನೆಕಾಯಿ ಹಾಕಿ ಮಾಡ್ತೀವಲ್ಲ ಅಷ್ಟು ಚೆನ್ನಾಗಿರಲಿಲ್ಲ. ಓಕೆ, ತಿನ್ಬೋದು ಅನ್ನೋ ಥರ ಇತ್ತು. ಅದಕ್ಕೆ ನಾನೇನು ಮಾಡಿದ್ದೆ ಅಂದರೆ ಅರ್ಧ ಮಾತ್ರ ಹಾಕಿ ಉಪ್ಸಾರು ಮಾಡಿದ್ದೆ. ಅದು ಅಷ್ಟೊಂದು ಇಷ್ಟ ಆಗಲಿಲ್ಲ. ಅದಕ್ಕೆ ಮೊನ್ಮಮ್ಮ ಅದು ಸ್ವಲ್ಪ ಮಾಡಿದೆ, ಒನ್ ಟೈಮಿಗೆ ಮಾಡಿದೆ, ಮಧ್ಯಾಹ್ನನೇ ಖಾಲಿ ಆಯಿತು. ಅದಕ್ಕೆ ಇವಾಗ ಒನ್ ಟೈಮಿಗೆ ಮತ್ತೆ ನಾನು ಅದೇ ಇನ್ನೊಂದು ಸ್ವಲ್ಪ ಕಾಯಿತಲ್ಲ, ಅದೇ ಯಾಕೆ ಮಾಡ್ತೀನಿ ಬಿಡಿ, ಖಾಲಿ ಆಗಲಿ ಅಂತ ಹೇಳಿದೆ. ಅದಕ್ಕೆ ಬೇಡ, ಇವಾಗ ಹೇಗಿದ್ರು ಕಸ ಎಲ್ಲ ಬಿಸಾಕಕ್ಕೆ ಹೋಗ್ತೀನಲ್ಲ, ಹಾಗೆ ಕುಸ್ಕ ತೊಗೊಬರ್ತೀನಿ ಅಂತೇಳಿ ಕೌಶಿ ಮೋನ್ಮಾಮ ಇಬ್ಬರು ಹೋಗಿದ್ದಾರೆ. ಹಾಗೆ ಕುಸ್ಕ ತೊಗೊಂಡು ಬಾಳೆಹಣ್ಣೆಲ್ಲ ಬೇಕಿತ್ತು, ಖಾಲಿಯಾಗಿತ್ತು, ಅದನ್ನು ತೊಗೊಂಡು ಬರ್ತೀನಿ ಅಂತೇಳಿ ಹೋಗಿದ್ದಾರೆ. ಇನ್ನೊಂದು 5-10 ನಿಮಿಷದಲ್ಲಿ ಬರ್ಬೋದು. ಓಕೆ, ಹಾಗೆ ನಾನು ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇರೋದು ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ಬಾಯ್. ಕುಸ್ಕ ತಂದಮೇಲೆ ತಂದ ತಕ್ಷಣವೇ ಬಿಸಿ ಬಿಸಿ ಇರುತ್ತೆ. ಅಂದರೆ ಏನದು ಪೀಸ್ ಎಲ್ಲ ಬೇಡ ಅಂತೇಳಿದ್ದೀನಿ, ಏಕೆಂದರೆ ನಾಳೆನೂ ಅಲ್ಲಿ ಹೋಗಿ ತಿಂತಾರೆ ಇನ್ನು, ಅದಕ್ಕೆ ಮಂಗಳವಾರ ಏನಾದ್ರು ತೊಗೊಳ್ಳೋದು. ಅದಕ್ಕೆ ಪೀಸ್ ಎಲ್ಲ ಬೇಡ, ಬರೀ ಕುಸ್ಕ. ಅದಕ್ಕೆ ನಾನಿಲ್ಲಿ ಮೊಟ್ಟೆ ಬೇಯೋಕ್ಕಿಟ್ಟಿದ್ದೀನಿ. ಮೊಟ್ಟೆ ಜೊತೆ ಕುಸ್ಕ ತಿನ್ಕೊಂಡ್ರೆ ಸಾಕು. Okay okay friends, bye.